ಆಟೋ ಹತ್ತಿ ಹೊರಟ ನಿವೇದಿತಾಗೆ ಮನದಲ್ಲೇನೋ ಗೊಂದಲ, ದುಗುಡ. ಎಷ್ಟೋ ವರ್ಷಗಳ ನಂತರ ಸುಮಂತ್ನನ್ನ ಭೇಟಿ ಆಗ್ತಾ ಇದ್ದೀನಿ. ಹೇಗೆ ಎದುರಿಸ್ಲಿ ಅವನನ್ನ, ಏನು ಅಂತ ಮಾತು ಆರಂಭಿಸ್ಲಿ? ಒಂದು ಕ್ಷಣವೂ ಸುಮಂತ್ನನ್ನ ಬಿಟ್ಟಿರೋಕೆ ಒಪ್ತಾ ಇರ್ಲಿಲ್ಲ ಮನಸ್ಸು ಆಗ. ಆದ್ರೆ ಒಮ್ಮೆ ಭೇಟಿಯಾಗಿ ಮಾತಾಡೋಕೆ ಹಿಂಜರಿತಾ ಇದೆ ಈಗ. ಎಲ್ಲವೂ ವಿಚಿತ್ರ. ಹೀಗೆ ಯೋಚಿಸ್ತಾ ಇದ್ದವಳ ಸ್ಮೃತಿ ಪಟಲದಲ್ಲಿ ಹಳೆಯ ನೆನಪುಗಳ ಚಿತ್ತಾರ ಮೂಡಿತ್ತು. ಮನೆಯವರೆಲ್ಲ ಒಪ್ಪಿ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಸುಮಂತ್ ನಿವೇದಿತಾ ಸತಿಪತಿಗಳಾಗಿದ್ರು. ಸುಂದರವಾದ ಜೋಡಿ, ಸುಖ ಸಂಸಾರ. ಸುಮಂತ್ ಸಿವಿಲ್ ಇಂಜಿನಿಯರ್ ಆಗಿದ್ದ. ಖಾಸಗಿ ಕಂಪ್ನಿಯೊಂದರಲ್ಲಿ ಕೆಲ್ಸಕ್ಕಿದ್ದ. ಒಳ್ಳೆ ಆದಾಯ, ತಾಪತ್ರಯಗಳಿಲ್ದೇ ಇರೋ ಜೀವನ. ಮಗಳು ಶ್ರಾವಣಿ ಹುಟ್ಟಿದ ಮೇಲಂತೂ ಅಕ್ಕರೆ ಸಂಸಾರದಲ್ಲಿ ಸಕ್ಕರೆ ಸವಿ ಇನ್ನೂ ಹೆಚ್ಚಾಗಿತ್ತು. ನಿವೇದಿತಾಳಿಗೆ ಪತಿ, ಮಗಳೇ ಪ್ರಪಂಚ. ಸುಮಂತ್ ಅಂದ್ರೆ ಜೀವಕ್ಕಿಂತ ಹೆಚ್ಚು ಪ್ರೀತಿ ಅವಳಿಗೆ. ಎಂದು ಅವನ ಮಾತಿಗೆ ಎದುರಾಡ್ತಾ ಇರ್ಲಿಲ್ಲ. ಅವನ ಮನಸ್ಸಿಗೆ ನೋವಾಗುವಂತೆ ನಡ್ಕೊಳ್ತಾ ಇರ್ಲಿಲ್ಲ. ಗಂಡನನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ಲು. ತನ್ನ ಸರ್ವಸ್ವವನ್ನ ಸುಮಂತನಿಗೆ ಧಾರೆ ಎರೆದಿದ್ಲು. ಅಂದು ಸುಮಂತ್ ನಿವೇದಿತಾರ ಏಳನೇ ವರ್ಷದ ಮದುವೆ ವಾರ್ಷಿಕೋತ್ಸವ. ಸುಮಂತ್ನಿಗೆ ಪ್ರಿಯವಾದ ಗಸಗಸೆ ಪಾಯಸ, ಪುಳಿಯೋಗರೆ ಎಲ್ಲವನ್ನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಕೂಡ ಮಾಡಿಸ್ಕೊಂಡು ಬಂದಿದ್ಲು ನಿವೇದಿತಾ. ಸಂಜೆ ಸುಮಂತ್ ಆಫೀಸ್ ಮುಗಿಸ್ಕೊಂಡು ಬಂದಿದ್ದ. ವಿವಾಹ ವಾರ್ಷಿಕೋತ್ಸವದ ಉಡುಗೊರೆ ಇರ್ಲಿ, ಮುಖದಲ್ಲಿ ಮಂದಹಾಸವೂ ಇರ್ಲಿಲ್ಲ. ನಿವೇದಿತಾಳಿಗೆ ಅವನನ್ನ ನೋಡಿ ವಿಚಿತ್ರ ಅನ್ಸತ್ತೆ. ಕೆಲವು ದಿನಗಳಿಂದ ಸುಮಂತ್ನಲ್ಲಿ ಈ ಬದಲಾವಣೆ ಆಗಿತ್ತು. ಮೊದಲಿನಂತೆ ಮಾತು, ನಗು ಯಾವುದೂ ಇರ್ಲಿಲ್ಲ. ಯಾವಾಗ್ಲೂ ಎಲ್ಲೋ ಕಳೆದು ಹೋದಂತೆ ಇರ್ತಾ ಇದ್ದ. ನಿವೇದಿತಾಳೊಂದಿಗೂ ಬಹಳ ಯಾಂತ್ರಿಕವಾಗಿ ನಡ್ಕೊಳ್ತಾ ಇದ್ದ. ಆಫೀಸಿನ ಕೆಲಸದ ಒತ್ತಡ ಇರಬಹುದು ಅಂತ ನಿವೇದಿತಾಳು ಕೂಡ ಸುಮ್ನೆ ಆದ್ಲು. ಆದ್ರೆ ಈ ದಿನವೂ ಸುಮಂತ್ ಗೆಲುವಿನಲ್ಲಿರ್ದೆ ಇರೋದನ್ನ ನೋಡಿ ನಿವೇದಿತಾಳಿಗೆ ಎಲ್ಲೋ ಏನೋ ಸರಿ ಇಲ್ಲ ಅಂತ ಬಲವಾಗಿ ಅನ್ಸುತ್ತೆ. ಶ್ರಾವಣಿ ಆಗ್ಲೇ ಊಟ ಮಾಡಿ ಮಲ್ಗಿದ್ಲು. ಸುಮಂತ್ನಿಗೆ ಊಟಕ್ಕೆ ಬಡಿಸಿದ ನಿವೇದಿತಾ ತಾನೇ ಮಾತು ಆರಂಭಿಸ್ತಾಳೆ. ಏನಾಯ್ತ್ರಿ ನಿಮಗೆ? ಯಾಕೆ ಇತ್ತೀಚೆಗೆ ಯಾವಾಗ್ಲೂ ಒಂದ್ ರೀತಿ ಇರ್ತೀರಾ? ಏನಾದ್ರೂ ಸಮಸ್ಯೆ ಇದ್ರೆ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಕೇಳ್ತಾಳೆ. ಮನಸ್ಸು ಒಂದ್ ಕಡೆ, ಮನುಷ್ಯ ಒಂದ್ ಕಡೆ ಇದ್ರೆ ಹೀಗೆ ಆಗೋದು ನಿವಿ ಅಂತಾನೆ ಸುಮಂತ್. ಅಂದ್ರೆ ನಿಮ್ಮ ಮನಸ್ಸು ಇಲ್ಲೇ ಇದೆ ತಾನೆ, ನಮ್ಮಲ್ಲೇ, ಮತ್ತಿನ್ನೇನು ಅಂತಾಳೆ ಅವಳು. ಮಯೂರಿ, ಮಯೂರಿ ಅಂತಾನೆ ಅವನು. ಏನ್ ಹೇಳ್ತಾ ಇದ್ದೀರಾ? ಯಾರು ಮಯೂರಿ? ವಿಷಯವನ್ನ ಅರ್ಥ ಆಗೋ ಹಾಗೆ ಹೇಳಿ, ಈ ಒಗಟಿನ ಉತ್ತರಗಳು ಬೇಡ ಅಂತಾಳೆ ಅವಳು. ಮಯೂರಿ ನಮ್ಮ ಆಫೀಸ್ನಲ್ಲೇ ಕೆಲಸ ಮಾಡ್ತಾಳೆ, ನಮ್ಮ ಕಂಪನಿಯ ಓನರ್ ಮಗಳು. ಅವಳು ನನ್ನನ್ನ ಪ್ರೀತಿಸ್ತಾ ಇದ್ದಾಳೆ ನಿವಿ. ನನ್ನನ್ನೇ ಮದ್ವೆ ಮಾಡ್ಕೋಬೇಕು ಅನ್ನೋದು ಅವಳ ಬಯಕೆ. ನಾನು ನಾನು ಕೂಡ ಅವಳನ್ನ ಇಷ್ಟಪಡ್ತಾ ಇದ್ದೀನಿ. ಸಹೋದ್ಯೋಗಿ ಅನ್ನೋ ಸ್ನೇಹ ಸಲಿಗೆಗೆ ಸಲಿಗೆ ಪ್ರೀತಿಗೆ ಹೇಗ್ ತಿರುಗ್ತೋ ತಿಳಿಲೇ ಇಲ್ಲ.
ನಾನು ಅವಳಲ್ಲೇ ಕಳೆದು ಹೋಗ್ಬಿಟ್ಟಿದ್ದೀನಿ. I am sorry Nivi ಅಂತಾನೆ. ನಿವೇದಿತಾಳಿಗೆ ತನ್ನ ಕಿವಿಗಳನ್ನೇ ನಂಬೋಕಾಗ್ತಾ ಇಲ್ಲ. ಸುಮಂತ್ ಏನ್ ಹೇಳ್ತಿದ್ದಾರೆ, ಇವೆಲ್ಲ ಕನ್ಸಾ ಇಲ್ಲ ನಿಜನಾ ಅಂತ ಅವಳಿಗೆ ನಂಬಕ್ಕಾಗ್ತಾ ಇಲ್ಲ. ಸುಮಂತ್, ನೋಡಿ, ಏನೇನೋ ಹೇಳಿ ನನ್ನನ್ನ ಹೆದರ್ಸ್ಬೇಡಿ. ನನಗ್ ಗೊತ್ತು ನೀವು ನನ್ನ ಕಾಲಿಳಿಯೋದಕ್ಕೆ ರೇಗ್ಸೋದಕ್ಕೆ ಈ ರೀತಿ ಹೇಳ್ತಾ ಇದ್ದೀರಿ. ಇದೆಲ್ಲ ತಮಾಷೆ ಅಲ್ವಾ ಅಂತ ಕೇಳ್ತಾಳೆ ಮತ್ತೊಮ್ಮೆ. ಪ್ಲೀಸ್ ನೀವಿ, ಅರ್ಥ ಮಾಡ್ಕೋ, ಯಾವುದು ತಮಾಷೆ ಅಲ್ಲ. I am serious. Mayuri ರೂಪವಂತೆ, very intelligent. ಅಷ್ಟು ಆಸ್ತಿಗೆ ಅವಳೇ ವಾರಸ್ದಾರಳು. ಅವಳನ್ನ ಮದ್ವೆ ಆದ್ರೆ ನಾನೇ ಆ ಕಂಪನಿಯ ಓನರ್ ಆಗ್ತೀನಿ. ಎಷ್ಟು ಸಮಯ ಅಂತ ಸಂಬಳದ ಕೆಲ್ಸಕ್ಕೆ ದುಡಿಯೋದು? ನನಗೆ ನನ್ನ ಕೆರಿಯರ್ ಬಗ್ಗೆ ಸಾಕಷ್ಟು ಕನ್ಸುಗಳಿವೆ. ಎಲ್ಲದಕ್ಕೂ ಇದು ಸದಾವಕಾಶ. ಮಯೂರಿ ನನ್ನನ್ನ ಎಷ್ಟು ಹಚ್ಕೊಂಡಿದ್ದಾಳೆ ಅಂದ್ರೆ ನನಗೀಗಾಗ್ಲೇ ಮದ್ವೆ ಆಗಿ ಮಗುವಿರೋದು ತಿಳಿದಿದ್ರು ಕೂಡ ನನ್ನನ್ನೇ ಮದ್ವೆ ಆಗೋಕೆ ಬಯಸ್ತಾ ಇದ್ದಾಳೆ. ನಾನು ಅವಳಿಗೆ ಸೋತ್ ಹೋಗಿದ್ದೀನಿ ನಿವಿ, ಅವಳ ಪ್ರೀತಿಗೆ ಸೋತ್ ಹೋಗಿದ್ದೀನಿ. ಪ್ಲೀಸ್ ನನ್ನನ್ನ ಅರ್ಥ ಮಾಡ್ಕೋ. ನಾವಿಬ್ರು ದೂರ ಆಗ್ಬಿಡೋಣ, ವಿಚ್ಛೇದನ ತಗೊಳ್ಳೋಣ. ನಿನ್ನ ಜೀವನಕ್ಕೆ ಬೇಕಾಗುವಷ್ಟು ಜೀವನಾಂಶವನ್ನ ನಾನು ಕೊಡ್ತೀನಿ. ಶ್ರಾವಣಿಯ ಜವಾಬ್ದಾರಿಯು ನಂದೇ ಅಂತ ಸುಮಂತ್ ಮಾತಾಡ್ತಲೇ ಇದ್ದ. ನಿವೇದಿತಾ ಶಿಲೆಯಂತೆ ಕುಳಿತ್ಬಿಟ್ಟಿದ್ಲು. ಬಟ್ಟಲಿಗೆ ಬಡಿಸ್ಕೊಂಡಿದ್ದ ಸಿಹಿಯಾದ ಗಸಗಸೆ ಪಾಯಸ ಗಂಟಲಿಗಿಳಿದಾಗ ಯಾಕೋ ಕಹಿ ಅನ್ಸಿತ್ತು. ಆರಂಭದಲ್ಲಿ ನಿವೇದಿತಾ ಅತ್ತು ಕರೆದು ರಂಪಾಟ ಮಾಡಿದ್ಲು. ಹಿರಿಯರನ್ನ ಸೇರಿಸಿ ರಾಜಿ ಪಂಚಾಯತಿ ಕೂಡ ಆಗಿತ್ತು. ಕಟ್ಕೊಂಡ ಗಂಡನನ್ನ ಯಾವ ಹೆಣ್ತಾನೆ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಾಳೆ? ಆದ್ರೆ ಸುಮಂತ್ನದ್ದು ಮಾತ್ರ ಎಲ್ಲದಕ್ಕೂ ಒಂದೇ ಉತ್ತರ, ದೂರ ಆಗ್ಬಿಡೋಣ ಅನ್ನೋದೊಂದೇ. ಒಂದ್ ಹಂತದಲ್ಲಿ ನಿವೇದಿತಾಳಿಗೆ ಇವೆಲ್ಲ ಸಾಕು ಅನ್ಸಿ ಹೋಗಿತ್ತು. ಪ್ರೀತಿ ವಿಶ್ವಾಸ ಇಲ್ದೆ ಸುಮಂತ್ ನನ್ ಜೊತೆಗಿದ್ರು ನಾನು ಸುಖವಾಗಿ ಇರ್ತೀನಾ? ನಮ್ಮ ಸಂಸಾರ ಮೊದಲ್ನಂತೆ ಇರುತ್ತಾ? ನನ್ನನ್ನ ಬಿಡ್ಬೇಡಿ, ನನ್ ಜೊತೆಗೆ ಇರಿ ಅಂತ ಇನ್ನೆಷ್ಟು ಬೇಡ್ಕೊಳ್ಳೋದು? ಸಾಕು, ಅವರಿಗೆ ಬಿಡುಗಡೆ ತಾನೇ ಬೇಕು ನನ್ನಿಂದ, ಕೊಟ್ಬಿಡೋಣ ಅನ್ಕೊಂಡು ವಿಚ್ಛೇದನ ಕೊಡೋಕೆ ಸಮ್ಮತಿಸಿದ್ಲು ನಿವೇದಿತಾ. ಅದಾದ್ಮೇಲೆ ಎಲ್ಲವೂ ಸುಮಂತ್ನಿಗೆ ಬೇಕಾದಂತೆಯೇ ನಡೆದಿತ್ತು. ಆರೇ ತಿಂಗಳಲ್ಲಿ ಮಯೂರಿಯನ್ನ ಕೂಡ ಮದ್ವೆ ಆಗಿದ್ದ ಸುಮಂತ್. ಈ ಜಗಳ ಕಲಹಗಳ ತಾಪ ಶ್ರಾವಣಿಗೆ ತಾಕೋದು ಸುಮಂತ್ ನಿವೇದಿತಾ ಇಬ್ರಿಗೂ ಬೇಕಿರ್ಲಿಲ್ಲ. ಹಾಗಾಗಿ ಅವಳನ್ನ ಊಟಿಯಲ್ಲಿನ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಸೇರ್ಸಿದ್ರು. ತಾವಿಬ್ರು ದೂರ ಆಗ್ತಾ ಇರೋದನ್ನ ಶ್ರಾವಣಿಗೆ ಹೇಳಿದ್ರು. ಆದ್ರೆ ಆ ಆರು ವರ್ಷದ ಮಗುವಿಗೆ ಏನು ಅರ್ಥ ಆಗುತ್ತೋ ಆ ದೇವರೇ ಬಲ್ಲ. ಸುಮಂತ್ ಹೇಳ್ದಂತೆಯೇ ನಿವೇದಿತಾಳಿಗೆ ಜೀವನಾಂಶ ನೀಡಿದ್ದ. ಶ್ರಾವಣಿಯ ವಿದ್ಯಾಭ್ಯಾಸದ ಸಂಪೂರ್ಣ ಖರ್ಚು ವೆಚ್ಚವನ್ನ ತಾನೇ ವಹಿಸ್ಕೊಂಡಿದ್ದ. ಶ್ರಾವಣಿ ಊಟಿಯಲ್ಲಿತ್ಕೊಂಡೇ ತನ್ನ ಓದನ್ನ ಮುಂದುವರಿಸ್ತಾ ಇದ್ಲು. ರಜಾ ದಿನಗಳಲ್ಲಿ ಮನೆಗೆ ಬರ್ತಾ ಇದ್ಲು. ಸುಮಂತ್ ಕೂಡ ಆಗೊಮ್ಮೆ ಈಗೊಮ್ಮೆ ಊಟಿಗೆ ಹೋಗಿ ಮಗಳನ್ನ ಮಾತಾಡಿಸ್ಕೊಂಡ್ ಬರ್ತಾ ಇದ್ದ. ಶ್ರಾವಣಿಯನ್ನ ತಂದೆಯ ಪ್ರೀತಿಯಿಂದ ದೂರ ಮಾಡೋಕೆ ನಿವೇದಿತಾಳ್ಗೂ ಇಷ್ಟ ಇರ್ಲಿಲ್ಲ. ಹಾಗಾಗಿ ಅವಳ ಆಕ್ಷೇಪಣೆ ಏನೂ ಇರ್ಲಿಲ್ಲ. ಇನ್ನು ಮದುವೆಗೆ ಮೊದಲೇ ಶ್ರಾವಣಿ ಜವಾಬ್ದಾರಿ ತನ್ನದೇ ಅಂತ ಸುಮಂತ್ ಮಯೂರಿಗೆ ಸ್ಪಷ್ಟವಾಗಿ ಹೇಳಿದ್ರಿಂದ ಅವಳು ಕೂಡ ಆಕ್ಷೇಪ ಪಡಿಸ್ಲಿಲ್ಲ.
ಇವೆಲ್ಲದರ ನಡುವೆ ಒಬ್ಬಂಟಿಯಾಗಿದ್ದು ಮಾತ್ರ ನಿವೇದಿತಾ. ಗಂಡ, ಮಗು, ಸಂಸಾರ ಅಂತ ಬೆಚ್ಚಗೆ ತನ್ನದೇ ಗೂಡಲ್ಲಿದ್ದವಳಿಗೆ ಈಗ ಕಣ್ಕಟ್ಟಿ ಗಾಡಿಗೆ ಬಿಟ್ಟ ಅನುಭವವಾಗಿತ್ತು. ತವರಿಗೆ ಹೋಗಿ ಸೇರೋಕೂ ಯಾಕೋ ಮನಸ್ಸು ಒಪ್ಲಿಲ್ಲ. ಪಿ ಯು ಸಿ ಮುಗಿದ ಕೂಡ್ಲೆ ಮನೆಯಲ್ಲಿ ಮದುವೆ ಮಾಡಿದ್ರಿಂದ ಡಿಗ್ರಿಯೂ ಆಗಿರ್ಲಿಲ್ಲ. ಸುಮಂತ್ ಪ್ರತಿ ತಿಂಗಳು ಕೊಡೋ ಜೀವನಾಂಶವೇನೋ ಸಿಗ್ತಾ ಇತ್ತು. ಆದ್ರೂ ತನ್ನ ಕಾಲ್ ಮೇಲೆ ತಾನು ನಿಲ್ಬೇಕು, ಸ್ವತಂತ್ರಳಾಗ್ಬೇಕು ಅಂತ ಬಯಸ್ತಾ ಇದ್ಲು ನಿವೇದಿತಾ. ತನ್ನ ಬಾಲ್ಯದ ಗೆಳತಿ ವೀಣಾಳ ಸಲಹೆಯಂತೆ ಟಿ ಸಿ ಎಚ್ ಮುಗಿಸ್ಕೊಳ್ತಾಳೆ. ಖಾಸಗಿ ಶಾಲೆಯೊಂದರಲ್ಲಿ ನೌಕರಿಯೂ ದೊರೆಯುತ್ತೆ. ಆ ಪುಟ್ಟ ಮಕ್ಕಳ ಒಡನಾಟದಿಂದ, ಅವರ ಆಟ ಪಾಠ ತುಂಟಾಟಗಳಿಂದ ನಿವೇದಿತಾ ತನ್ನ ನೋವನ್ನ ಮರಿತಿದ್ಲು. ಓಡ್ತಾ ಇದ್ದ ಸಮಯವು ಇವಳಿಗೆ ನೆರವಾಗಿತ್ತು. ಶ್ರಾವಣಿ ಓದು ಮುಗಿಸೋಷ್ಟ್ರಲ್ಲೇ ತನ್ನ ಜೀವನದ ಸಂಗಾತಿಯನ್ನು ಆರಿಸ್ಕೊಂಡಿದ್ಲು. ಅವಳ ನೆಚ್ಚಿನ ಸ್ನೇಹಿತ ಏಕಾಂಶ್ನನ್ನ ಪ್ರೀತಿಸಿ ಅವನನ್ನೇ ಮದುವೆ ಆಗ ಬಯಸಿದ್ಲು. ಇದಕ್ಕೆ ನಿವೇದಿತಾ ಸುಮಂತ್ ಇಬ್ಬರ ಒಪ್ಪಿಗೆಯೂ ಇತ್ತು. ಅಪ್ಪ ಅಮ್ಮ ಇಬ್ರು ಸೇರಿ ಮದ್ವೆಯಲ್ಲಿ ಧಾರೆ ಎರೆದು ಕೊಡ್ಬೇಕು ಅನ್ನೋದು ಶ್ರಾವಣಿಯ ಮನದಾಸೆಯಾಗಿತ್ತು. ಆದ್ರೆ ತಾಯಿಯ ಬಳಿ ಹೇಳ್ಕೊಳ್ಳೋಕೇನೋ ಅಂಜಿಕೆ. ಅಪ್ಪ ಅಮ್ಮನಿಗೆ ವಿಚ್ಛೇದನ ಕೊಟ್ಟು ಇನ್ನೊಂದು ಮದುವೆ ಆಗಿದ್ದು, ಅದರಿಂದ ಅಮ್ಮ ಅನುಭವಿಸ್ತಾ ಇದ್ದ ನೋವು ಇವೆಲ್ಲವೂ ಶ್ರಾವಣಿಗೆ ತಿಳಿದಿತ್ತು. ಹಾಗಾಗಿ ಬಾಯ್ಬಿಟ್ಟು ಏನೂ ಹೇಳಿರ್ಲಿಲ್ಲ ಅವಳು. ಆದ್ರೂ ಎಲ್ಲ ಹೆಣ್ಮಕ್ಳಂತೆ ಶ್ರಾವಣಿಗೂ ಧಾರೆ ಆಸೆ ಇದ್ದದ್ದು ಸುಳ್ಳಲ್ಲ. ಹಿಂಜರಿಕೆಯಿಂದಲೇ ನಿವೇದಿತಾಳಲ್ಲಿ ಕೇಳಿದ್ಲು ಶ್ರಾವಣಿ, ಅಮ್ಮ ಅಪ್ಪನನ್ನ ಮದುವೆಗೆ ಕರೆಯೋದಾ ಅಂತ. ನಿವೇದಿತಾ ನಿರುತ್ತರಳಾಗಿದ್ಲು. ಸುಮಂತ್ ನನ್ನನ್ನ ಬಿಟ್ಟು ಬೇರೆ ಮದುವೆ ಆಗಿದ್ದಾರೆ. ಆದ್ರೆ ಶ್ರಾವಣಿಗೆ ಅಂದಿಗೂ ಇಂದಿಗೂ ಅವರೇ ತಾನೇ ತಂದೆ. ತಂದೆಯಾಗಿ ಅವರ ಕರ್ತವ್ಯವನ್ನ ಅವರು ಮಾಡಿದ್ದಾರೆ. ಶ್ರಾವಣಿಗೂ ತಂದೆ ಅನ್ನೋ ಪ್ರೀತಿ ಇಲ್ದೇ ಇರೋದೆ. ಕರಿಬೇಡ ಅಂತ ನಾನ್ ಹೇಗೆ ಹೇಳಿ, ಅದಾಗಲ್ಲ. ಹಾಗಾಗಿ ನಿವೇದಿತಾ ತನಗೇನು ಅಭ್ಯಂತರ ಇಲ್ಲ ಅಂತಾನೆ ಹೇಳ್ತಾಳೆ. ಲಗ್ನ ಪತ್ರಿಕೆಯೊಂದಿಗೆ ಸುಮಂತ್ನನ್ನ ಕರೆಯೋಕೆ ನಿವೇದಿತಾಳೆ ಸುಮಂತ್ನ ಮನೆಗೆ ಹೋಗೋಕೆ ನಿರ್ಧರಿಸ್ತಾಳೆ. ಇಷ್ಟು ವರ್ಷಗಳಲ್ಲಿ ನಿವೇದಿತಾ ಸುಮಂತ್ನನ್ನ ಒಮ್ಮೆಯೂ ಭೇಟಿಯಾಗಿರ್ಲಿಲ್ಲ. ಅವನು ಕೂಡ ಶ್ರಾವಣಿಯನ್ನ ಅವಳಿದ್ದ ಹಾಸ್ಟೆಲ್ಗೆ ಹೋಗಿ ನೋಡ್ಕೊಂಡು ಬರ್ತಾ ಇದ್ದಿದ್ರಿಂದ ನಿವೇದಿತಾ ಸುಮಂತ್ ಭೇಟಿಯಾಗೋ ಪ್ರಸಂಗವೇ ಬಂದಿರ್ಲಿಲ್ಲ. ಇವತ್ತಿಲ್ದಿದ್ರು ನಾಳೆ ಮದುವೆಯಲ್ಲಾದ್ರೂ ಸುಮಂತ್ನನ್ನ ಎದುರಿಸ್ಲೇಬೇಕು. ಅಂದು ಆಗೋದು ಹಿಂದೆ ಆಗ್ ಹೋಗ್ಲಿ ಅನ್ನೋದು ಅವಳ ಯೋಚನೆಯಾಗಿತ್ತು. ನೀವು ಹೇಳಿದ ಅಡ್ರೆಸ್ ಇದೆ ಮೇಡಮ್ ಅಂತ ಆಟೋದವನು ಹೇಳ್ದಾಗ್ಲೇ ನಿವೇದಿತಾ ಹಳೆಯ ನೆನಪುಗಳಿಂದ ವಾಸ್ತವಕ್ಕೆ ಬಂದಿದ್ಲು. ಸುಮಂತ್ನ ಮನೆಯೆಡೆಗೆ ಹೆಜ್ಜೆ ಇಡ್ತಾ ಇದ್ದವಳಿಗೆ ಎದೆ ಬಡಿತ ಯಾಕೋ ಹೆಚ್ಚಿದಂತೆ ಅನ್ಸಿತ್ತು. ಆ ದೊಡ್ಡ ಬಂಗಲೆ, ಆಳು ಕಾಳು, ಅಲ್ಲಿನ ವೈಭೋಗ ಎಲ್ಲವನ್ನ ನೋಡಿ ಒಮ್ಮೆ ನಿಟ್ಟುಸಿರು ಬಿಟ್ಲು ನಿವೇದಿತಾ. ಹಾಲಲ್ಲಿ ಕೂತವಳಿಗೆ ಅದಾಗ್ಲೇ ಜ್ಯೂಸ್ ಸರ್ವ್ ಮಾಡಿದ್ರು. ಮಹಡಿಯ ಮೆಟ್ಟಿಲಿಳಿದು ಅವಳ ಮುಂದೆ ಬಂದು ನಿಂತ ಸುಮಂತ್ನನ್ನೇ ನೋಡ್ತಾಳೆ ನಿವೇದಿತಾ. ವಯೋಸಹಜದ ಕೆಲವು ಬದಲಾವಣೆಗಳು ಬಿಟ್ರೆ ಮೊದ್ಲು ಹೇಗಿದ್ನೋ ಹಾಗೆಯೇ ಇದ್ದ ಸುಮಂತ್. ಹೇಗಿದ್ಯಾ ನಿವೇದಿತಾ ಅಂತ ಕೇಳಿದ್ದ ಸುಮಂತ್. ಅಷ್ಟು ವರ್ಷಗಳ ನಂತರ ಸುಮಂತ್ನ ಧ್ವನಿಯನ್ನ ಕೇಳಿದ್ಲು ನಿವೇದಿತಾ.
ಹೆಚ್ಚೇನು ಮಾತಾಡ್ಲಿಲ್ಲ. ತಾನು ಬಂದ ವಿಷಯವನ್ನ, ಶ್ರಾವಣಿಯ ಮನದ ಆಸೆಯನ್ನ ತಿಳಿಸಿದ್ಲು. ಸುಮಂತ್ ಸಂತೋಷದಿಂದನೇ ಒಪ್ಕೊಂಡಿದ್ದ. ತನ್ನ ಮಗ ರೋಹಿತ್ನನ್ನು ನಿವೇದಿತಾಗೆ ಪರಿಚಯ ಮಾಡಿಕೊಟ್ಟಿದ್ದ. ರೋಹಿತ್ಗೆ ಏನ್ ಹೇಳ್ಬೇಕು ಅಂತ ತಿಳಿದೆ ಹಲೋ ಆಂಟಿ ಅಂತ ಹೇಳಿ ಅಲ್ಲಿಂದ ಕಾಲ್ ಕಿತ್ತಿದ್ದ. ನಿವೇದಿತಾಳ ಕಣ್ಣುಗಳ ಮಾತ್ರ ಯಾರನ್ನೋ ಹುಡುಕ್ತಲೇ ಇತ್ತು. ಮಯೂರಿಯನ್ನ, ತನ್ನ ಸೌತಿ ಅಲ್ಲಲ್ಲ, ಸುಮಂತ್ನ ಎರಡನೇ ಹೆಂಡತಿ ಅಷ್ಟೇ. ಅವಳ ಸಲುವಾಗಿಯೇ ಅಲ್ವೇ ಸುಮಂತ್ ತನ್ನನ್ನ ಬಿಟ್ಟಿದ್ದು. ಅದೆಂತಹ ಮಾಯಾಂಗನೆ ಇರಬಹುದು ಅವಳು, ಇನ್ನೆಂತಹ ಆಕರ್ಷಣೆ ಇರಬಹುದು ಅವಳಲ್ಲಿ. ಹೀಗೆ ಯೋಚಿಸ್ತಾ ಇದ್ದ ನಿವೇದಿತಾಳ ಕಣ್ಣು ಗೋಡೆ ಮೇಲೆ ನೇತ್ ಹಾಕಿದ್ದ ದೊಡ್ಡ ಚಿತ್ರಪಟದ ಮೇಲೆ ಬಿದ್ದಿತು. ಆ ಹೆಣ್ಣಿನ ಫೋಟೋ, ಅದಕ್ಕೊಂದು ಹಾರ. ಪ್ರಶ್ನಾರ್ಥಕವಾಗಿ ಸುಮಂತ್ನನ್ನೇ ನೋಡ್ತಾಳೆ ನಿವೇದಿತಾ. ಅವಳೇ Mayuri, but now she's no more, ಎರಡು ವರ್ಷದ ಹಿಂದೆಯೇ ಅಂತ ಹೇಳಿ ಸುಮ್ನಾಗ್ತಾನೆ ಸುಮಂತ್. ಸಾರಿ, ನಂಗೆ ಗೊತ್ತಿರ್ಲಿಲ್ಲ, ಸರಿ ನಾನೇನ್ ಬರ್ತೀನಿ ಅಂತಷ್ಟೇ ಹೇಳಿ ಲಗ್ನ ಪತ್ರಿಕೆಯನ್ನ ಟೇಬಲ್ ಮೇಲಿಟ್ಟು ಅಲ್ಲಿಂದ ಹೊರಡ್ತಾಳೆ ನಿವೇದಿತಾ. ಆ ಸಂದರ್ಭದಲ್ಲಿ ಹೇಗೆ ಪ್ರತಿಕ್ರಿಯಿಸ್ಬೇಕೋ ನಿವೇದಿತಾಳಿಗೆ ತಿಳಿದಿರ್ಲಿಲ್ಲ. ಸಮಾಧಾನ ಹೇಳ್ಬೇಕಿತ್ತೆ, ಸಂತಾಪ ಸೂಚಿಸ್ಬೇಕಿತ್ತೆ, ಯಾವುದು ತೋಚದೆ ಸುಮ್ನಿರೋದೇ ವಾಸಿ ಅಂತ ಅಂದ್ಕೊಂಡಿದ್ಲು ಅವಳು. ಮದುವೆಗೆ ನಾಲ್ಕು ದಿನದ ಹಿಂದೆಯೇ ಬಂದು ಎಲ್ಲಾ ಕೆಲ್ಸಗಳಿಗೆ ಕೈ ಜೋಡಿಸಿದ್ದ ಸುಮಂತ್. ವಿಚ್ಛೇದನವಾದ್ರೂ ಇಬ್ರು ಜೊತೆಯಾಗಿ ಮಗಳ ಮದ್ವೆ ಮಾಡ್ತಿದ್ದದ್ದನ್ನ ನೋಡಿ ಕೆಲವರು ಆಶ್ಚರ್ಯಪಟ್ರೆ ಇನ್ನು ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಮತ್ತು ಕೆಲವರು ಆಡ್ಕೊಂಡಿದ್ರು. ಆದ್ರೆ ಸುಮಂತ್ ನಿವೇದಿತಾ ಇಬ್ರು ಅದ್ಯಾವ್ದಕ್ಕೂ ಕಿವಿಗೊಟ್ಟಿರ್ಲಿಲ್ಲ. ಅವರಿಬ್ರಿಗೂ ಬೇಕಾಗಿದ್ದಿದ್ದು ಅವರ ಮಗಳು ಶ್ರಾವಣಿಯ ಖುಷಿಯಷ್ಟೇ ಆಗಿತ್ತು. ಮದ್ವೆ ಸುಸೂತ್ರವಾಗಿ ಸಾಗಿತ್ತು. ಆ ಹದಿನೈದು ದಿನಗಳಲ್ಲಿ ಸುಮಂತ್ ಮತ್ತೆ ನಿವೇದಿತಾ ಇಬ್ಬರ ನಡುವೆ ಸಾಕಷ್ಟು ಒಡನಾಟವಾಗಿತ್ತು. ಅನಿವಾರ್ಯವಾಗಿ ಆರಂಭವಾಗಿದ್ದ ಮಾತುಕತೆ ಸ್ನೇಹದ ಹರಟೆಯಾಗಿ ತಿರುಗಿತ್ತು. ಎಷ್ಟೋ ವರ್ಷಗಳ ನಂತರ ನಿವೇದಿತಾ ಮನಸ್ಸು ಬಿಚ್ಚಿ ಮಾತಾಡಿದ್ಲು, ನಕ್ಕಿದ್ಲು ಸುಮಂತ್ ಜೊತೆಗೆ. ಸುಮಂತ್ನು ನಿವೇದಿತಾಳ ಚಿಕ್ಕ ಚಿಕ್ಕ ವಿಷಯವನ್ನ ನೆನಪಿನಲ್ಲಿಟ್ಕೊಂಡಿದ್ದ, ಅದೇ ಕಾಳಜಿ ತೋರಿಸ್ತಾ ಇದ್ದ. ಹಳೆಯ ಸಲಿಗೆ ಸ್ನೇಹ ಯಾವುದು ಬದ್ಲಾಗಿಲ್ವೇನೋ ಅನ್ನಿಸ್ತಾ ಇತ್ತು ನಿವೇದಿತಾಳಿಗೆ. ಫಂಕ್ಷನ್ ಎಲ್ಲ ಮುಗಿದ ಮೇಲೆ ನೆಂಟ್ರೆಲ್ರು ಅವರವರ ಮನೆಗಳಿಗೆ ಹೋಗಿದ್ರು. ಸುಮಂತ್ನು ಕೂಡ ಹೊರಟಿದ್ದ ಒಲ್ಲದ ಮನಸ್ಸಿನಿಂದ. ಎರಡು ದಿನಗಳ ನಂತರ ನಿವೇದಿತಾಳ ಫೋನ್ಗೆ ಸುಮಂತ್ನ ಮೆಸೇಜ್ ಬಂದಿತ್ತು. ಕೆಳಗೆ ಬರ್ದಿರೋ ಅಡ್ರೆಸ್ನಲ್ಲಿ ಸಂಜೆ ಸಿಗ್ತೀಯಾ ಅಂತ. ಯಾಕೆ, ಏನು, ಯಾವ ವಿಷಯ ಏನೂ ಇರ್ಲಿಲ್ಲ. ಏನು ಅಂತ ಅಲ್ಲಿ ಹೋಗಿಯೇ ನೋಡೋಣ ಅಂತ ನಿವೇದಿತಾ ಸಂಜೆ ಅವನು ಹೇಳ್ದ ಪಾರ್ಕಿಗೆ ಹೋಗಿದ್ಲು. ಅವಳು ಹೋಗೋ ಮೊದ್ಲೇ ಸುಮಂತ್ ಅವಳಿಗೋಸ್ಕರ ಕಾದು ಕೂತಿದ್ದ, ಕೈಯಲ್ಲಿ ಕೆಂಗುಲಾಬಿಗಳ ದೊಡ್ಡ ಹೂಗುಚ್ಛದೊಂದಿಗೆ. ಹದಿನೈದು ದಿನಗಳ ಈ ಒಡನಾಟ ಬಾಡಿದ್ದ ಹಳೆ ಸಂಬಂಧಕ್ಕೆ ಮತ್ತೆ ನೀರೇರಿಯುತ್ತಾ?
ಸುಮಂತ್ ಮನಸ್ಸಿನಲ್ಲಿ ಏನಿರಬಹುದು? ಹೀಗೆ ಯೋಚಿಸ್ತಲೇ ಸುಮಂತ್ ನೆಡೆಗೆ ಹೆಜ್ಜೆ ಹಾಕಿದ್ಲು ನಿವೇದಿತಾ. ಮುಗುಳ್ನಗೆಯೊಂದಿಗೆ ನಿವೇದಿತಾಳನ್ನ ಸ್ವಾಗತಿಸಿದ ಸುಮಂತೆ ತನ್ನ ಮಾತನ್ನ ಆರಂಭಿಸಿದ್ದ. ಕಳೆದ ಹದಿನೈದು ದಿನಗಳಲ್ಲಿ ಕಂಡ ಸಂತೋಷ, ನೆಮ್ಮದಿ, ಅಬ್ಬಾ, ಎಲ್ಲದಕ್ಕೂ ನಿನ್ನ ಸಾನ್ನಿಧ್ಯವೇ ಕಾರಣ ನಿವೇದಿತಾ. ಬತ್ತಿ ಹೋದ ನನ್ನ ಜೀವನಕ್ಕೆ ಹೊಸ ಹುರುಪು ಬಂದಂತೆ ಅನ್ನಿಸ್ತು. ಯಾವತ್ತು ನಿನ್ನನ್ನ ಬಿಟ್ಟು ಬಂದ್ನೋ ಅಂದೇ ನನ್ನ ಜೀವನದ ಸುಖ, ಸಂತೋಷ ಎಲ್ಲವೂ ನನ್ನನ್ನ ಬಿಟ್ಟು ಹೋಯ್ತು. ಅದೇನು ಮಾಯೆಯೋ ಮೋಹವೋ, ಮಯೂರಿಗೆ ಮಾರು ಹೋದೆ. ಕಟ್ಕೊಂಡ ನಿನ್ನನ್ನೇ ಬಿಡೋ ಅಷ್ಟು ಅವಳಿಗೆ ಸೋತ್ ಹೋದೆ. ಪ್ರೀತಿ ಅಂದ್ಕೊಂಡಿದ್ದೆ ನಾನು, ಆದ್ರೆ ಮಯೂರಿಯನ್ನ ಮದ್ವೆ ಆದ್ಮೇಲೆಯೇ ಅರ್ತಿದ್ದು ನಾನು ಸುಖಮಯ ಅನ್ಕೊಂಡಿದ್ದ ಜೀವನದ ನಿಜ ರೂಪ. ಮಯೂರಿ ಆಗರ್ಭ ಶ್ರೀಮಂತರ ಮಗಳು. ಅವಳಿಗೆ ಅವಳದ್ದೇ ಹಠ, ಎಲ್ಲವೂ ತಾನು ಹೇಳ್ದಂತೆಯೇ ಆಗ್ಬೇಕು ಅಂತ. ಇನ್ನು ಗಂಡ ಅಂದ್ರೆ ಕಾಲ್ ಕಸ ಅಷ್ಟೇ. ಆದ್ರೆ ಇವೆಲ್ಲವೂ ಅರಿವಿಗೆ ಬರೋದ್ರೊಳಗಡೆ ನಾನು ಹಿಂತಿರುಗಿ ಬರೋಕಾಗದೇ ಇರೋಷ್ಟು ದೂರ ಹೋಗಿ ಆಗಿತ್ತು. ಎಷ್ಟು ವರ್ಷಗಳ ಜೀವನ ಬಲವಂತದ ಮಾಘ ಸ್ನಾನದಂತಿತ್ತೇ ವಿನಃ ಸುಖದಾಯಕವಾಗಲ್ಲ. ನಿವೇದಿತಾ, ನನ್ನನ್ನು ಕ್ಷಮಿಸು ಅಂತ ನಾನು ಕೇಳೋದಿಲ್ಲ. ಯಾಕಂದ್ರೆ ನಾನು ಮಾಡಿದ ತಪ್ಪು ಕ್ಷಮಿಸೋಕೆ ಆಗದೆ ಇರುವಂಥದ್ದು. ಆದರೂ ನೀನು ಮತ್ತೆ ನನ್ನ ಸಂಗಾತಿ ಆಗ್ತೀಯಾ? ನನಗೆ ಇನ್ನೊಂದು ಅವಕಾಶ ಕೊಡ್ತೀಯಾ? ಇಲ್ಲ ಅನ್ಬೇಡ ನಿವಿ, ಈಗಾಗಲೇ ನಾನು ಸಾಕಷ್ಟು ಸೋತ್ ಹೋಗಿದ್ದೀನಿ. ನೀನೀಗ ನನಗೆ ಸಿಕ್ಕಿರೋದು ಬಾಯಾರಿ ಬಸವಳದವನಿಗೆ ಅಮೃತ ಸಿಕ್ತಂತೆ ಆಗಿದೆ. ದಯವಿಟ್ಟು ನನ್ನನ್ನ ಮತ್ತೆ ಒಪ್ಕೊಳ್ತೀಯಾ ಅಂತ ಕೇಳ್ತಾನೆ ಸುಮಂತ್. ಅವನ ಮಾತುಗಳಿಗೆ ನಿವೇದಿತಾ ಶಿಲೆಯಂತೆ ನಿಂತು ಬಿಡ್ತಾಳೆ. ಅಂದಿನಂತೆಯೇ ಆ ದಿನ ದೂರಾಗೋಣ ಅಂದಾಗ ಆದ ಆಘಾತವೇ ಇವತ್ತು ಅವಳಿಗೆ ಮತ್ತೆ ಆಗಿತ್ತು. ಎಷ್ಟೋ ವರ್ಷಗಳ ನಂತರ ಸುಮಂತನ ಬಾಯಲ್ಲಿ ನಿವಿ ಅಂತ ಕೇಳಿದ್ಲು ಅವಳು. ಮನಸ್ಸೊಮ್ಮೆ ತುಂಬಿ ಬಂದಿತ್ತು ಅವನ ಮಾತುಗಳಿಂದ. ಆ ಏಳು ವರ್ಷಗಳ ಮಧುರ ದಾಂಪತ್ಯದಲ್ಲಿ ಲೆಕ್ಕವಿಲ್ಲದೆ ಇರೋಷ್ಟು ಬಾರಿ ನಿವಿ ಅಂತ ಕರೆದಿರಬಹುದು ಅವನು. ಆ ಘಳಿಗೆಗಳು ನೆನಪಾಗಿ ನಿವೇದಿತಾಳ ಹೃದಯವೊಮ್ಮೆ ಕಂಪಿಸಿತ್ತು. ಸುಮಂತ್ನ ಕಣ್ಣುಗಳನ್ನೇ ನೋಡ್ತಾಳೆ ನಿವೇದಿತಾ. ಆ ಕಣ್ಣುಗಳಲ್ಲಿ ಕಪಟವಿರ್ಲಿಲ್ಲ. ಅವನು ನಿಜವಾಗ್ಲೂ ಸೋತು ಸುಣ್ಣವಾಗಿದ್ದ. ಆಸರೆಗಾಗಿ ಪರಿತಪಿಸ್ತಾ ಇದ್ದ. ನಿವೇದಿತಾ ಏನೋ ಹೇಳ್ಬೇಕು ಅನ್ನೋಷ್ಟ್ರಲ್ಲೇ ಧಾರಾಕಾರವಾಗಿ ಮಳೆ ಸುರಿಯೋಕೆ ಆರಂಭಿಸಿತ್ತು. ಅಕಾಲಿಕ ಮಳೆ ಇಬ್ರನ್ನ ನೆನೆಸಿ ತೋಯಿಸಿತ್ತು. ನಿವಿ ಬಾ, ಕಾರಿನೆಡೆಗೆ ಹೋಗೋಣ, ಮಳೆ ಜೋರಾಗಿ ಸುರಿತಿದೆ ಅಂತ ನಿವೇದಿತಾಳ ಕೈ ಹಿಡಿದು ಕಾರಿನ ಕಡೆಗೆ ಹೆಜ್ಜೆ ಹಾಕಿದ್ದ ಸುಮಂತ್. ಮಳೆ ಹನಿಗಳ ಚಿಟಪಟ ದನಿ ಬಿಟ್ರೆ ಅವರಿಬ್ಬರ ನಡುವೆ ಮೌನವೇ ಆವರಿಸಿತ್ತು. ಸುಮಂತ್ ಹೇಳ್ಬೇಕು ಅನ್ಕೊಂಡಿದ್ದನ್ನೆಲ್ಲ ಹೇಳಿ ಆಗಿತ್ತು. ನಿವೇದಿತಾ ಮಾತ್ರ ಅದೇನೋ ಗಾಢವಾಗಿ ಯೋಚಿಸ್ತಾ ಇದ್ಲು. ನಿವಿ, ನಿನ್ ಮನೆ ಬಂತು ಅಂತ ಕಾರ್ ನಿಲ್ಲಿಸ್ತಾ ಸುಮಂತ್. ಆಗ್ಲೇ ತನ್ನ ಯೋಚನಾ ಲಹರಿಯಿಂದ ಹೊರಬಂದಿದ್ಲು ನಿವೇದಿತಾ. ಹಾ ಸರಿ, ನಾನಿನ್ನು ಬರ್ತೀನಿ ಅಂತಷ್ಟೇ ಹೇಳಿ ತನ್ನ ಮನೆ ಕಡೆಗೆ ಹೆಜ್ಜೆ ಹಾಕಿದ್ಲು.
ಆದ್ರೆ ಸುಮಂತ್ ಕೊಟ್ಟಿದ್ದ ಹೂಗುಚ್ಛ ಮಾತ್ರ ಕೈಯಲ್ಲಿಯೇ ಇತ್ತು. ಮನೆಗ್ ಬಂದ ಮೇಲೆಯೇ ನಿವೇದಿತಾಳಿಗೆ ಅದರ ಅರಿವಾಗಿದ್ದು. ಬಟ್ಟೆ ಬದಲಿಸಿ ಬಂದವಳು ಆ ಕೆಂಗುಲಾಬಿಯ ಮೇಲೆಯೇ ತನ್ನ ದೃಷ್ಟಿ ನೆಡ್ತಾಳೆ. ಆಹಾ, ಎಷ್ಟು ಚಂದ ಅಲ್ವಾ ಈ ಗುಲಾಬಿ, ಅದರ ಬಣ್ಣ, ಆ ಮೃದು ಎಸಳುಗಳು. ಆದ್ರೆ ಹತ್ತಿರ ಹೋಗೋಕೆ ಬಯಸಿದ್ರೆ ಗೊತ್ತೇ ಆಗದಂತೆ ಇರಿಯೋ ಮುಳ್ಳು. ಸುಮಂತ್ ಕೂಡ ಈ ಗುಲಾಬಿಯಂತೆಯೇ ನನಗೆ ಸುಖವನ್ನ ನೀಡಿದಾನೆ, ನೋವನ್ನು ಕೂಡ. ಈಗ ಕ್ಷಮೆ ಯಾಚಿಸಿ ಬಂದಿದ್ದಾನೆ. ನಿವೇದಿತಾಳ ಮನಸ್ಸು ಗೊಂದಲದ ಗೂಡಾಗಿತ್ತು. ಮಾರನೇ ದಿನ ಮತ್ತೆ ಸುಮಂತ್ನಿಂದ ಕಾಲ್ ಬಂದಿತ್ತು. ಕೇಳಿದ ಪ್ರಶ್ನೆಗೆ, ನೀಡಿದ ಆಹ್ವಾನಕ್ಕೆ ಉತ್ತರಿಸಲೇಬೇಕಿತ್ತು ನಿವೇದಿತಾ. ಸುಮಂತ್ ನಿವೇದಿತಾಳ ಮನೆಗೆ ಬಂದಿದ್ದ. ನಿವಿ, ನಿನಗೆ ಒಪ್ಪಿಗೆ ಇದೆ ತಾನೆ ಅಂತ ಕೇಳಿದ್ದ ಸುಮಂತ್. ಒಪ್ಗೆ ಯಾವುದಕ್ಕೆ ಸುಮಂತ್? ಮತ್ತೆ ನಿಮ್ಮ ಜೀವನ ಸಂಗಾತಿ ಆಗೋದಕ್ಕ? ನಾನು ಸಾಕಷ್ಟು ಯೋಚನೆ ಮಾಡಿದೆ ಸುಮಂತ್. ನಿಮ್ಮ ಸಾಂಗತ್ಯಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ನೀವು ಮಾಡಿರೋ ತಪ್ಪನ್ನ ಮನ್ಸಾರೆ ಒಪ್ಕೊಂಡಿದ್ದೀರಿ, ಕ್ಷಮೆ ಕೇಳಿದ್ದೀರಿ, ಎಲ್ಲವೂ ನಿಜ. ಆದ್ರೆ ಬೇಡ ಅಂದಾಗ ಒಡೆದು ಹಾಕೋಕೆ, ಬೇಕಾದಾಗ ಜೋಡ್ಸೋಕೆ ಮನಸ್ಸು ಅಂದ್ರೆ ಗೊಂಬೆ ಅಲ್ಲ. ನೀವು ಮಯೂರಿಯನ್ನ ಮದುವೆಯಾಗಿ ಸಾಕಷ್ಟು ಅನುಭವಿಸಿರ್ಬೋದು, ಆದರೆ ಅದು ನೀವೇ ಮಾಡ್ಕೊಂಡ ಸ್ವಯಂಕೃತ ಅಪರಾಧ. ಆದರೆ ನಾನು ಯಾವ ತಪ್ಪಿಗಾಗಿ ಶಿಕ್ಷೆ ಅನುಭವಿಸ್ದೆ? ನಿಮ್ಮನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಕ್ಕ, ಇಲ್ಲ ನಂಬಿದ್ದಕ್ಕ? ಕಟ್ಕೊಂಡ ಗಂಡ ಇನ್ನೊಬ್ಳಿಗೆ ಪತಿಯಾದ, ಮಗಳು ಹಾಸ್ಟೆಲ್ನಲ್ಲಿ ಇದ್ಲು, ನಾನಿಲ್ಲಿ ಒಬ್ಬಂಟಿ. ಗಂಡ ಬಿಟ್ಟವಳು ಅನ್ನೋ ಹಣೆಪಟ್ಟಿ ಬೇರೆ. ಅದಕ್ಕೆಲ್ಲ ಕಾರಣ ಯಾರು ಸುಮಂತ್? ನಿಮ್ಮ ಎರಡನೇ ಹೆಂಡತಿ ಮಯೂರಿ ಜಗಳಗಂಟಿ ಆಗಿರಬಹುದು, ಅಹಂಕಾರಿಯೂ ಆಗಿದ್ದಿರಬಹುದು. ಆದರೆ ನಿಮಗೊಂದು ಸಾಂಗತ್ಯವಿತ್ತು. ಆದರೆ ನನಗೆ ನಾನು ಪಟ್ಟ ನೋವು, ಇಟ್ಟ ಕಣ್ಣೀರು ಇವುಗಳಿಗೆ ಲೆಕ್ಕನೇ ಇಲ್ಲ. ಈಗ ಬಾ, ಮತ್ತೆ ಒಂದಾಗೋಣ, ಜೊತೆಯಾಗಿ ಬಾಳೋಣ ಅಂದ್ರೆ ಮಯೂರಿ ಏನಾದ್ರೂ ಬದುಕಿದಿದ್ರೆ ಆಗ್ಲೂ ನೀವು ನನ್ನಲ್ಲಿ ಹೀಗೆಯೇ ನಿವೇದಿಸಿಕೊಳ್ತಾ ಇದ್ರಾ? ನನ್ನಿಂದ ಸಾಧ್ಯ ಇಲ್ಲ ಸುಮನ್, ನನಗೆ ನಿಮ್ಮ ಪ್ರಸ್ತಾಪ ಒಪ್ಪಿಗೆ ಇಲ್ಲ. ಅಂದು ನಡು ನೀರಿನಲ್ಲಿ ನನ್ನನ್ನು ಕೈಬಿಟ್ಟು ಹೋದ ನಿಮ್ಮನ್ನ ನಾನು ಕ್ಷಮಿಸೋಕಾಗ್ಲಿಲ್ಲ. ಇಂದು ಏನಾದ್ರೂ ನಾನು ನಿಮ್ಮ ಜೊತೆಗೆ ಮತ್ತೆ ಬಂದ್ರೆ ನಾನು ನನ್ನನ್ನೇ ಎಂದು ಕ್ಷಮಿಸ್ಕೊಳ್ಳಲಾರೆ. ಇಷ್ಟು ವರ್ಷಗಳು ಒಬ್ಬಂಟಿಯಾಗಿಯೇ ಇದ್ದೆ, ಅದು ನನಗೆ ಅಭ್ಯಾಸವಾಗಿ ಹೋಗಿದೆ. ಇನ್ನು ಹಾಗೇನೆ ಇದ್ಬಿಡ್ತೀನಿ. ಹಾ, ಇನ್ನೊಂದು ಮಾತು, ಮತ್ತೆಂದೂ ನನ್ನನ್ನ ನಿವಿ ಅಂತ ಕರಿಬೇಡಿ ಪ್ಲೀಸ್ ಅಂತ ತನ್ನ ಮಾತನ್ನ ಮುಗಿಸಿದ್ಲು ನಿವೇದಿತಾ. ಸುಮಂತ್ ಮುಂದೇನೂ ಮಾತಾಡ್ಲಿಲ್ಲ. ಮಾತಾಡೋಕೆ ಇನ್ನೇನೂ ಉಳಿದೂ ಇರ್ಲಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ತನ್ನ ಮನೆಯ ದಾರಿ ಹಿಡ್ದಿದ್ದ. ಕಾಕತಾಳೀಯವೋ ಏನೋ ಅನ್ನುವಂತೆ ಅಂದು ಅವರಿಬ್ಬರ ಮದುವೆಯ ದಿನವೇ ಆಗಿತ್ತು. ಆ ವಿಷಯ ಆಡ್ದಿದ್ರು ಇಬ್ಬರ ಗಮನದಲ್ಲೂ ಇತ್ತು. ಕತೆ ಮುಗೀತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.